ನಮಸ್ತೆ ಸ್ನೇಹಿತರೆ, ನಾನು ಭಾರತಿ. ನಾವಿವಾಗ ಟ್ರೈನಿಂದ ಗೌಡನಗೆರೆ ಚಾಮುಂಡೇ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಇಳಿದಿದ್ದೀವಿ ಸ್ನೇಹಿತರೆ. ಅಲ್ಲಿಂದ ಹೆಂಗೆ ಬಂದಿದ್ದೀವಿ ಅಂತೇಳಿದ್ರೆ ನೋಡಿ, ನಮ್ಮ ಫ್ರೆಂಡ್ಸು ತಮಾಷೆಗೆ ಅವಳು ಮಾತಾಡ್ತಾವಳೆ ಯಾವ ಥರ ಬಂದು ಅಂತ ಹೇಳಿ. ನಾವು ಹೆಂಗೆ ಬಂದು ಅಂತ ಹೇಳಿದ್ರೆ, ಟ್ರೈನಲ್ಲಿ ಇಳಿದು ಚನ್ನಪಟ್ಟಣ ಟ್ರೈನಿಗೆ ಬಂದರೆ ಚನ್ನಪಟ್ಟಣದಲ್ಲಿ ಆಟೋಗಳಿರುತ್ತೆ ಸ್ನೇಹಿತರೆ. ಆಟೋಗಳಲ್ಲಿ ಬರಬೇಕು ಅಂತಂದರೆ ನಲ್ವತ್ತು ರೂಪಾಯಿ ತೊಗೋತಾರೆ. ನೀವು ಬಸ್ಸಲ್ಲಿ ಹೋಗಂಗಿದ್ರೆ ಚನ್ನಪಟ್ಟಣದಲ್ಲಿ ಬಸ್ ಸ್ಟಾಪಲ್ಲೇ ಗೌಡನಗೆರೆ ಅಂತ ಹೇಳ್ಬಿಟ್ಟು ಕೂಗ್ತಾ ಇರ್ತಾರೆ ಸ್ನೇಹಿತರೆ. K S R T C bus ಆದ್ರೂ ಮಾಮೂಲಿ ಪ್ರೈವೇಟ್ ಬಸ್ಗಳಾದ್ರೂ ಬರ್ತಾ ಇರುತ್ತೆ. ಅದಕ್ಕಿಂತ ಮೊದಲು ನೀವು ರೈಲ್ವೆ ಸ್ಟೇಷನಿಂದ ಇಳಿದು ನಡ್ಕೊಂಡು ಹೋಗಬೇಕು ಅಂತಂದರೆ ತುಂಬ ದೂರ ಆಗುತ್ತೆ. ಅದಕ್ಕೆ ಬದಲು ನೀವು ಆಟೋಗೆ ಬರ್ಬೋದು. ಬಸ್ ಸ್ಟಾಪ್ಗೆ ಹೋಗೋರು, ಬಸ್ಸಲ್ಲಿ ಹೋಗೋರು ಆಟೋಗೇನು ಬರಬೇಕಾಗಿರೋದೇನು ಇಲ್ಲ ಸ್ನೇಹಿತರೆ, ಆರಾಮಾಗಿ ಬಸ್ಸಲ್ಲೇ ಬರ್ಬೋದು. ಆಟೋಗೆ ಬರೋದ್ರಿಂದ ನಲ್ವತ್ತು ರೂಪಾಯಿ ಕೊಟ್ಟರೆ ದೇವಸ್ಥಾನ ಹತ್ರನೇ ಕರ್ಕೊಂಬಂದು ಬಿಟ್ಟರು. ದೇವಸ್ಥಾನ ಹತ್ರನೇ ಕರ್ಕೊಂಬಂದು ನಮ್ಮನ್ನೆಲ್ಲ ಬಿಟ್ಟರು. ಅದು ದೇವಸ್ಥಾನ ತುಂಬ ಚೆನ್ನಾಗೈತೆ ಸ್ನೇಹಿತರೆ. ನೋಡಿರಿ, ನಮ್ಮ ಸ್ನೇಹಿತರು ಯಾವ ಥರ ತಮಾಷೆ ಮಾಡಿಕೊಂಡು ಹೋಯ್ತಾವಳೆ ಅಂತ ಹೇಳ್ಬಿಟ್ಟು ಅವಳು ಎಕ್ಸ್ಪ್ಲೇನ್ ಮಾಡ್ತಾವಳೆ. ನಾವು ಇವಾಗ ಬಂದಿದ್ದೀವಿ ಗೌಡನಗೆರೆಗೆ ಅಂತ ಹೇಳ್ಬಿಟ್ಟು ತಮಾಷೆಗೆ ಮಾತಾಡಿಕೊಂಡು ಹೋಯ್ತಾವಳೆ ಸ್ನೇಹಿತರೆ. ನೋಡಿ, ಇದು ಗೌಡನಗೆರೆ ದೇವಸ್ಥಾನ. ಇವಾಗ ನಾವು ಬಂದು ನಡ್ಕೊಂಡು ಹೋಯ್ತಾ ಇದ್ದೀವಿ ಸ್ನೇಹಿತರೆ. ಸ್ಲಿಪ್ಪರ್ ಬಿಟ್ಟು ಈ ಕಡೆ ಒಂದು ಅಂಗಡಿ ಐತೆ, ಅಲ್ಲಿ ಸ್ಲಿಪ್ಪರ್ನ ಬಿಟ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಯ್ತಾ ಇದ್ದೀವಿ. ಅಂದರೆ ನಾವು ಬೆಳಗ್ಗೆನೇ ನಾವು ಮನೆ ಬಿಟ್ಟಿದ್ದು ಐದು ಗಂಟೆ ಸ್ನೇಹಿತರೆ. ಒಂದು ಏಳುವರೆಗೆಲ್ಲ ಚನ್ನಪಟ್ಟಣದಲ್ಲಿದ್ವಿ. ಅಂದರೆ ಬೇಗ ಬಂದ್ಬಿಟ್ಟಿದ್ವಿ. ನಾವು ಬರೋ ಅಷ್ಟರಲ್ಲಿ ಇನ್ನೂ ಅಷ್ಟೊಂದು ಜನ ಏನು ಇದ್ದಿಲ್ಲ ಸ್ನೇಹಿತರೆ. ಅದರಿಂದ ನಾವು ಬೇಗ ಬಂದಿದ್ದೀವಿ. ನೋಡಿ, ಇವಾಗ ನೀವು ಎಲ್ಲೇ ನಿಂತ್ಕೊಂಡು ನೋಡಿದ್ರೂ ಆ ಅಮ್ಮನ ವಿಗ್ರಹ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅದು ವಿಗ್ರಹ. ನೋಡಿ ಸ್ನೇಹಿತರೆ, ಇದು ಒಳಗಡೆ ನಾವು ತಿರುಪತಿನಲ್ಲಿ ಯಾವ ಥರ ಕ್ಯೂ ನಿಂತ್ಕೋಬೇಕು, ನಾವು ಹೊರಗಡೆ ನೋಡಿದ್ರೆ ಜನನೇ ಇಲ್ಲ ಅಂದ್ಕೊಂಡಿದ್ವಿ. ಒಳಗಡೆ ಹೋದ್ಮೇಲೆ ಜನ ಈ ಥರ ಇತ್ತು. ನಾವು ತಿರುಪತಿನಲ್ಲಿ ಯಾವ ಥರ ನಾವು ಇದು ಮಾಡ್ಕೊಂಡು ಬರ್ತೀವೋ ಆ ಥರನೇ ಬರಬೇಕು. ಆ ಅಲ್ಲಿ ನಾವು ತಿರುಗುವಾಗ್ಲೂ ಅಲ್ಲಿ ಗ್ಯಾಪ್ ಬಿಟ್ಟಿರ್ತಾರೆ ಸ್ನೇಹಿತರೆ. ಆ ಗ್ಯಾಪಲ್ಲೂ ಆ ಅಮ್ಮನ ವಿಗ್ರಹ ಅಷ್ಟೊಂದು ಚೆನ್ನಾಗಿ, ನಾನು ವಿಡಿಯೋ ಮಾಡಿಲ್ಲ ಅದನ್ನು, ಅಷ್ಟು ಚೆನ್ನಾಗಿ ಎತ್ತಿ ಕಾಣಿಸುತ್ತೆ ಸ್ನೇಹಿತರೆ ಅದು ಅಮ್ಮನ ವಿಗ್ರಹ. ತುಂಬ ರಶ್ ಇತ್ತು. ನಾವು ಇಷ್ಟು ಬೇಗ ಹೋಗಿನೇ ಅಷ್ಟು ರಶ್ ಇತ್ತು. ಇನ್ನು ನಾನು ಲೇಟಾಗಿ ಹೋಯ್ತೀನಿ ಅಂತ ಅಂದರೆ ಅಲ್ಲಿ ಕಾಲಿಡೋಕ್ಕಾಗಲ್ಲ, ಅಷ್ಟು ಜನ ಅಂದರೆ ಜನ, ತುಂಬ ಜನ ಇದ್ದರು ಸ್ನೇಹಿತರೆ. ಜಾಸ್ತಿ ಜನ ಅಂದರೆ ಅಷ್ಟು ಜನ ಇದ್ದರು. ದರ್ಶನ ಅಂತೂ ನಮಗೆ ತುಂಬ ಚೆನ್ನಾಗಾಯಿತು. ನೋಡಿ, ಇವಾಗ ನಾವು ಹೋಯ್ತಾ ಇದ್ದೀವಿ. ಇಲ್ಲಿ ತುಂಬ ಜನ ಮೈಸೂರು ಕಡೆಯಿಂದ, ಮಂಡ್ಯ ಕಡೆಯಿಂದ ತುಂಬ ಜನ ಬರ್ತಾರಂತೆ. ಅಲ್ಲಿರೋರು ಹೇಳ್ತಾ ಇದ್ರು, ಮೈಸೂರಿಂದ ಬರೋರ್ಗು ಸುಧಾ ಗೌಡನಗೆರೆಗೆ ತುಂಬ ಬಸ್ ಹಾಕವ್ರಂತೆ, ಐದು ನಿಮಿಷಕ್ಕೆ ಒಂದು ಬಸ್ ಇರುತ್ತಂತೆ ಸ್ನೇಹಿತರೆ.
ನೋಡಿ, ನಾವು ಇವಾಗ ದರ್ಶನ ಮಾಡ್ಕೊಂಡು ಒಳಗಡೆಯಿಂದ ಅದು ಗರ್ಭಗುಡಿಲಿ ವಿಡಿಯೋ ಮಾಡೋಕೆ ಬಿಟ್ಟಿಲ್ಲ, ಬಂದಿದ್ದೀವಿ. ಇವಾಗ ಇಲ್ಲಿ ಅಮ್ಮಂದು ದರ್ಶನ, ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ, ಅಲ್ಲಿ ಹೋಗಿ ದರ್ಶನಕ್ಕೋಸ್ಕರ ಹೋಯ್ತಾ ಇದ್ದೀವಿ. ಅಲ್ಲೂ ಒಂದು ಅಮ್ಮಂದು ಇದನ್ನು ವಿಗ್ರಹನ ಇಟ್ಟವ್ರೆ, ತುಂಬ ಚೆನ್ನಾಗೈತೆ ಸ್ನೇಹಿತರೆ. ನೋಡಿ, ಅದು ವಿಗ್ರಹನ ನೋಡಿ ಎದ್ದು ಬರಬೇಕು ಆ ಥರ ಅವರೇ ಅದು ಅಮ್ಮ. ಅಲ್ಲಿಗೆ ಹೋದರೆ ನಮಗೆ ವಾಪಸ್ಸು ಮನೆಗೆ ಬರೋಕ್ಕೆ ಮನಸ್ಸಿಲ್ಲ. ಅರ್ಜೆಂಟ್ ಅರ್ಜೆಂಟಾಗಿ ಹೋಗಿದ್ದೀವಿ, ಬಂದಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಬೇಕು, ಬೇರೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು ಅಂದ್ಕೊಂಡಿದ್ವಿ. ನೋಡಿ ಸ್ನೇಹಿತರೆ, ಅಮ್ಮನ ವಿಗ್ರಹ ಅಂತೂ ನೀವೆಲ್ಲೇ ನಿಂತ್ಕೊಂಡಿದ್ರು ನೋಡ್ರಿ, ಅಮ್ಮಂದು ನಾವು ಕೈ ಮುಕ್ಕೊಂಡು ಕೆಳಗಡೆ ಬರ್ತಾ ಇದ್ದೀವಿ. ಇವಾಗ ನಾವು ಈ ಸರಿ ಹೋದಾಗ ತೆಂಗಿನಕಾಯಿ ನಮಗೂ ಗೊತ್ತಿಲ್ಲ, ಫಸ್ಟ್ ಸರಿ ಹೋಗಿರೋದಲ್ವ, ಸರಿ ನೋಡೋಣ ಅಂತೇಳಿ ಹೋಗಿದ್ದೀವಿ. ಅಲ್ಲಿ ತೆಂಗಿನಕಾಯಿ ಏನೋ ಕಟ್ತಾರಂತೆ, ತೆಂಗಿನಕಾಯಿಗೆ ಐವತ್ತು ರೂಪಾಯಿ ಅಂತೆ. ಮತ್ತು ನಮ್ಮ ಕಷ್ಟ ಏನಾದರೂ ಇದ್ದರೆ ಅದು ಅಮ್ಮನ ಹತ್ರ ನಾವು ನೆನೆಸ್ಕೊಂಡು ಮಡ್ಲಕ್ಕಿ ಸಾಮಾನು ಮತ್ತು ಉಪ್ಪು ಏನು ಹಾಕ್ಬಿಟ್ಟು ಬರ್ತಾರೆ ಸ್ನೇಹಿತರೆ. ಅದಕ್ಕೆ ಇನ್ನೊಂದು ಸರಿ ಹೋದರೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಬಂದಿದ್ದೀವಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗೈತೆ ಸ್ನೇಹಿತರೆ, ಹೋಗಿ ಅಲ್ಲಿ ಕಾಲಿಟ್ಟರೆ ಇನ್ನೊಂದ್ಸರಿ ನಮ್ಮ ನನ್ನ ಮನೆಗೆ ಬಂದಾಗಿಂದ ನಾವು ಇನ್ನೊಂದ್ಸರಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಮ್ಮ ಯಾವಾಗ ಕರೆಸ್ಕೊತಾಳೋ ಗೊತ್ತಿಲ್ಲ, ಒಂದ್ಸರಿ ಇನ್ನೊಂದ್ಸರಿ ನಾವು ಹೋಗಬೇಕು. ಯಾಕಂದರೆ ಇನ್ನೂ ನಮ್ಮ ಜೊತೇಲಿ ಕೆಲಸ ಮಾಡೋರು ಸುಮಾರು ಜನ ಬಂದಿಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಇನ್ನೊಂದ್ಸರಿ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಯಾವಾಗ ಟೈಮ್ ಸಿಗುತ್ತೋ ಅವಾಗ ಹೋಗ್ಬಿಟ್ಟು ಬರಬೇಕು ಸ್ನೇಹಿತರೆ. ಹೋಗಬೇಕು ಅಂತ ಅನ್ನೋರು ಬೇಗ ಹೋದರೆ ಒಳ್ಳೆಯದು. ಬೇಗ ಹೋದರೆ ಅಷ್ಟು ಜನ ಇರಲ್ಲ, ದರ್ಶನ ಬೇಗ ಆಗುತ್ತೆ, ಮನೆಗೆ ಬೇಗ ಬರ್ಬೋದು ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗೈತೆ. ಅಮ್ಮನ ನೋಡೋಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ನಮ್ಮದೆಲ್ಲ ದರ್ಶನ ಆಯಿತು. ಇವಾಗ ನಾವು ದೇವಸ್ಥಾನ ಬೇರೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಅನ್ನಪ್ರಸಾದ ಹಾಕ್ತಾರೆ. ಬೆಳಗ್ಗೆ ಆರು ಗಂಟೆಯಿಂದ ನೈಟು ಹತ್ತು ಗಂಟೆವರೆಗೂ ಇಲ್ಲಿ ಊಟ ಇರುತ್ತಂತೆ ಸ್ನೇಹಿತರೆ. ಎಷ್ಟೊತ್ತಿಗೆ ಬಂದ್ರೂ ಊಟ ಮಾತ್ರ ಕಂಪಲ್ಸರಿ ಇರುತ್ತಂತೆ. ನೀವು ಬಂದರೆ ಅನ್ನಪ್ರಸಾದ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗ್ಬೋದು ಸ್ನೇಹಿತರೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗೈತೆ ನೋಡಿ. ನನಗೆ ತಿಳಿದ ಮಟ್ಟಷ್ಟು ನಾನು ಹೇಳಿದ್ದೀನಿ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗೈತೆ ದೇವಸ್ಥಾನ. ಎಷ್ಟು ಜನ ಅಂದರೆ ಎಲ್ಲಿಂದ ಬರ್ತಾರೋ ಅಂತ ಗೊತ್ತಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಇಷ್ಟು ಜನ ಇದ್ದರು ನೋಡಿ ಸ್ನೇಹಿತರೆ. ನಾವು ಎಂಟು ಗಂಟೆ ಎಂಟೂವರೆ ಒಳಗಡೆನೆ ನಾವು ದರ್ಶನ ಮಾಡಿದ್ದೀವಿ, ಇಷ್ಟು ಜನ ಆಯಿತು. ಮತ್ತೆ ದೇವಸ್ಥಾನ ಬಿಟ್ಟು ನಾವು ಆಚೆಗಡೆ ಬರಬೇಕಂದ್ರೆ ತುಂಬ ಕ್ಯೂ ಆಗ್ಬಿಟ್ಟಿತ್ತು. Thank you ಸ್ನೇಹಿತರೆ.